Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಮಾಡಿಕೊಳ್ಳುವಂಥ ಪರಿಹಾರ. ಗುರುವಾರ ಅಂದರೆ ನಾವು ಗುರುರಾಯರನ್ನು ಪೂಜಿಸುವಂಥ, ಸಾಯಿಬಾಬಾರನ್ನು ಪೂಜಿಸುವಂಥ ಹಾಗೂ ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿಯ ವಾರ ಅಂದರೆ ಲಕ್ಷ್ಮೀ ದೇವಿಯ ವಾರ ಗುರುವಾರ ಅನ್ನೋದು ಬಹಳ ಮುಖ್ಯವಾಗಿ ಹೆಣ್ಮಕ್ಳು ಗುರುವಾರ ಅಂದ್ರೇ ಮನೆಯಲ್ಲಿ ಒಂದು ದೈವಿಕ ಕಳೆ ಅನ್ನೋದು ಜಾಸ್ತಿ ಇರುತ್ತೆ. ಮನೆಗಳನ್ನು ಕ್ಲೀನ್ ಮಾಡಿಕೊಂಡು ದೀಪಾರಾಧನೆ ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಅವರವರ ಒಂದು ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಪದ್ಧತಿಗನುಗುಣವಾಗಿ. ಇದು ಕಾರ್ತೀಕ ಮಾಸ ಕೂಡ ಆಗಿರೋದ್ರಿಂದ ತುಂಬ ಜನಕ್ಕೆ ಕಾರ್ತೀಕ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂತಹವರು ತಪ್ಪದೆ ಈ ರೆಮಿಡಿಯನ್ನು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಮುಖ್ಯ ಸ್ನೇಹಿತರೆ. ನಾವು ಎಷ್ಟೇ ಕೆಲಸಕ್ಕೆ ಹೋಗಿ ಬಂದರೂ, ಹೊರಗಡೆ ಸುತ್ತಾಡ್ಕೊಂಡು ಬಂದ್ರೂ ಬರುವಂಥದ್ದು ನಮ್ಮ ಮನೆಗೆ. ನಮ್ಮ ಮನೆಯೇ ನಮಗೆ ಒಂದು ದೇವಾಲಯ ಥರ. ಮನೆಯಲ್ಲಿದ್ದರೆ ನೆಮ್ಮದಿ ಇರಬೇಕು, ಸಂತೋಷ ಅನ್ನೋದು ಇರಬೇಕು. ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ನಮಗೆ ಕೊರತೆ ಇದೆ ಜಾಸ್ತಿ ಅಂತ ತುಂಬ ಜನ ಹೇಳ್ತಾರೆ. ಅಂದರೆ ಮನೆಯಲ್ಲಿ ಎಷ್ಟೇ ಚೆನ್ನಾಗಿದ್ದರೂ ಏನೋ ಒಂದು ದರಿದ್ರ ತುಂಬಿರುತ್ತೆ. ಅಂದರೆ ಒಂದು ಇನ್ಕಂಪ್ಲೀಟ್, ಯಾವುದರಲ್ಲೂ ನೆಮ್ಮದಿ ಅನ್ನೋದು ಇರೋದಿಲ್ಲ. ಒಂದೊಂದು ಸರಿ ನಾವು ನೋಡಬಹುದು, ಒಂದೊಂದು ರೂಪಾಯಿಗೂ ಕೂಡ ಬಹಳ ಕಷ್ಟ ಆಗಿಬಿಡುತ್ತೆ. ಯಾರನ್ನೂ ಕೇಳೋಕ್ಕೂ ಆಗಲ್ಲ, ಕೇಳಿದ್ರೂ ಸಹಾಯನೂ ಮಾಡಲ್ಲ. ನಮಗೆ ಇದ್ದಕ್ಕಿದ್ದಂಗೆ ಆ ಕೆಲಸಗಳಲ್ಲೂ ಕೂಡ ಸರಿಯಾದಂಥ ಒಂದು ದುಡ್ಡು ಬರ್ತಾಯಿಲ್ಲ, ಆದಾಯ ಇಲ್ಲ ನಮಗೆ. ಇನ್ನು ದುಡ್ಡನ್ನು ನಾವು ಎಲ್ಲಿ ಉಳಿತಾಯ ಮಾಡೋಕ್ಕಾಗುತ್ತೆ? ಸಾಲಗಳು ದ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಇರೋ ಬರೋ ಒಡವೆಗಳನ್ನು ಕೂಡ ಮನೆಯಿಂದ ಗಿರ್ವಿಗೆ ಇಟ್ಬಿಟ್ಟಿದ್ದೀವಿ. ಮನೆಯಲ್ಲಿ ಸದಾ ಕಾಲ ಗಂಡ ಹೆಂಡ್ತಿ ಮಕ್ಕಳು ಅಂತ ಇರ್ತಾರೆ, ಜಗಳ ಜಾಸ್ತಿ ಇರುತ್ತೆ. ತುಂಬ ಜನ ನೀವು ನೋಡಬಹುದು, ಇದೇ ಒಂದು ಕೆಲಸ ಅನ್ನೋ ಥರ ವಾರ ಪೂರ್ತಿನೂ ಜಗಳನೇ ಇರುತ್ತೆ ಸ್ನೇಹಿತರೆ. ಅಂತಹವರು ಮನೆಯಲ್ಲಿ ಯಾವಾಗಲೂ ಜಗಳ, ಹೆಣ್ಮಕ್ಳು ಅಳ್ತಾ ಇದ್ದರೆ, ಆ ಕಿರುಕುಳ ಅನ್ನೋದಿದ್ದರೆ ಆ ಜಾಗಗಳಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ತಪ್ಪದೆ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಆ ನೆಗೆಟಿವ್ ಅನ್ನೋದು ಹೋದಾಗ ನಾವು ಕೂಡ ಒಳ್ಳೆಯ ಆಲೋಚನೆಗಳು ಮಾಡ್ತೀವಿ. ಯಾಕಂದರೆ ನಮ್ಮ ಮನಸ್ಸು ಅನ್ನೋದು ಯಾವಾಗಲೂ ಒಳ್ಳೆ ರೀತಿಯಲ್ಲಿ ಶುದ್ಧವಾಗಿ ಇದ್ದಾಗ ದೇವರು ಕೂಡ ನಮ್ಮ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಮುಖ್ಯವಾಗಿ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ ಸ್ನೇಹಿತರೆ. ವೀಳ್ಯದೆಲೆಯ ಮೇಲೆ ದೀಪವನ್ನು ಇಡಿ. ಇದು ಹಳೆಯದೇ ಪ ಇದ್ದರೂ ಪರವಾಗಿಲ್ಲ, ಹೊಸದಾಗೇ ಇರಬೇಕು ದೀಪ ಅನ್ನೋದೇನೂ ಇಲ್ಲ. ಒಂದು ದೀಪವನ್ನು ಅರೇಂಜ್ ಮಾಡ್ಕೊಳ್ಳಿ. ಅದರ ಒಳಗಡೆ ನಾವು ಅಡುಗೆ ಮನೆಯಲ್ಲಿ ಅಕ್ಕಿಯನ್ನು ಇಡ್ತೀವಲ್ವ, ಅದೇ ಸ್ವಲ್ಪ ತಗೊಳ್ಳಿ, ಚೆನ್ನಾಗಿರಬೇಕು ಅಕ್ಕಿ ಅಷ್ಟೇ. ಅದನ್ನು ನೀವು ಸ್ವಲ್ಪ ಹಾಕಬೇಕು ಈ ಪರಿಹಾರಕ್ಕೆ. ಇನ್ನು ಲವಂಗಗಳು ಮೂರಿರಬೇಕು. ಲವಂಗ ಅನ್ನೋದು ದುಡ್ಡು ಕಾಸನ್ನು ನಮ್ಮ ಕಡೆ ಸೆಳೆದುಕೊಂಡು ಬರುತ್ತೆ. ಅಂದರೆ ನಾವು ಸಾಲ ಯಾರಿಗಾದರೂ ಕೊಟ್ಟಿದ್ದರೆ, ಕೇಳುತ್ತಾ ಇದ್ದರೆ, ಸಾಲ ಬೇಕು ಅಂತ ಕೇಳಿದರೆ ಅವರು ಸತಾಯಿಸ್ತಾ ಇರ್ತಾರೆ, ಇವತ್ತು ನಾಳೆ ಕೊಡ್ತೀವಿ ಅಂತಂದ್ಬಿಟ್ಟು. ಏನಾದರೂ ಲೋನ್ಗೆ ಅಪ್ಲೈ ಮಾಡಿರ್ತೀವಿ ಅಂದ್ಕೊಳ್ಳಿ, ಏನೋ ಬರ್ತಾ ಇಲ್ಲ. ಅಥವಾ ನಾವೇ ಯಾವುದಾದ್ರೂ ವ್ಯಾಪಾರಕ್ಕಿಟ್ಟಿರ್ತೀವಿ, ಅದು ಯಾಕೋ ಇವತ್ತು ನಾಳೆ ಇವತ್ತು ನಾಳೆ ಅಂತ ಕೈ ಕೊಡ್ತಾನೆ ಇದೆ, ತುಂಬ ಕಷ್ಟ ಆಗ್ತಾಯಿದೆ. ನಮ್ಮ ದುಡ್ಡೇ ನಮಗೆ ಬಂದರೆ ಸಾಕಪ್ಪ ಅನ್ನೋ ಥರ ಕೂಡ ಇರುತ್ತೆ ಒಂದೊಂದು ಸಾರಿ. ಅಂತಹ ಸಂದರ್ಭಗಳಲ್ಲಿ ಮೂರು ಲವಂಗ ಹಾಕ್ಬಿಟ್ಟು ಒಂದು ಚಕ್ಕೆಯನ್ನು ಇದ್ರ ಒಳಗಡೆ ಹಾಕಬೇಕು. ಸಾಧ್ಯವಾದರೆ ಪಚ್ಚ ಕರ್ಪೂರವನ್ನು ಹಾಕಿ ಸ್ನೇಹಿತರೆ. ಪಚ್ಚ ಕರ್ಪೂರ ಮಾತ್ರ ನಮ್ಮ ಮನೆಯಲ್ಲಿರುವ ದರಿದ್ರವನ್ನು ದೂರ ಮಾಡುತ್ತೆ. ದರಿದ್ರ ಲಕ್ಷ್ಮಿ ಆ ಜಾಗದಲ್ಲಿ ಉಳಿಯೋದಕ್ಕೆ ಭಯ ಪಡ್ತಾಳೆ, ಹೊರಟೋಗ್ಬಿಡ್ತಾಳೆ. ಪಚ್ಚ ಕರ್ಪೂರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಐಶ್ವರ್ಯ ಅನ್ನೋದು ಜಾಸ್ತಿ ಆಗುತ್ತೆ ಮನೆಯಲ್ಲಿ. ಈ ಥರ ನೀವು ಚಕ್ಕೆ ಸ್ವಲ್ಪ ಹಾಕಿ ನೋಡಿ. ಫಸ್ಟು ಅಕ್ಕಿಯನ್ನು ಹಾಕ್ತೀರಾ, ಲವಂಗಗಳು ಮೂರು ಹಾಕ್ತೀರಾ, ಒಂದು ಚಕ್ಕೆಯನ್ನು ಹಾಕ್ತೀರಾ. ತದನಂತರ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು, ಗುರುಬಲ ಜಾಸ್ತಿ ಆಗುತ್ತೆ. ಈ ರೀತಿ ಹಾಕ್ಬಿಟ್ಟು ಅರಿಶಿಣ ಹಾಕಿ ತದನಂತರ ಪಚ್ಚ ಕರ್ಪೂರವನ್ನು ಸ್ವಲ್ಪ ಹಾಕಿಬಿಟ್ಟು ಉರಿಸ್ಬೇಕು ಇದನ್ನು. ಈ ರೀತಿ ಇದು ಉರಿಸಿದಾಗ ಬರುವಂಥ ಆ ಒಂದು ಫಾಗ್ ಇರುತ್ತಲ್ವ, ಅದೆಲ್ಲವೂ ಕೂಡ ಮನೆಯೆಲ್ಲ ಹರಡುತ್ತೆ. ನೀವು ಮೂಲೆ ಮೂಲೆಗೂ ಇದನ್ನು ತೋರಿಸಿ. ಇದನ್ನು ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಳಿ. ಸಂಧ್ಯಾ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿ ಮಹಾವಿಷ್ಣು ಇಬ್ಬರೂ ಕೂಡ ಭೂ ಸಂಚರಣೆಗೆ ಬರ್ತಾರೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಬರ್ತಾರೆ ಸ್ನೇಹಿತರೆ. ಈ ರೀತಿಯ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ಆ ಮನೆಗೆ ಮಹಾಲಕ್ಷ್ಮಿ ಕಾಲಿಡ್ತಾಳೆ. ತಾಯಿ ಕಾಲಿಟ್ಟಿದ್ದಾಳೆ ಅಂದರೆ ನಮಗೆ ಎಂತಹ ಕಡುಬಡತನ ಇದ್ದರೂ ಕೂಡ, ಕಠಿಣವಾದ ಪರಿಸ್ಥಿತಿಗಳಿದ್ದರೂ ಕೂಡ ಎಲ್ಲವನ್ನು ಜಯಿಸ್ಕೊಂಡು ಮುಂದೆ ಸಾಗೋದಕ್ಕೆ ತಾಯಿ ಅನುಗ್ರಹ ತೋರಿಸ್ತಾಳೆ. ತುಂಬ ಜನ ನೀವು ನೋಡಿರಬಹುದು, ಒಂದೊಂದು ಹೊತ್ತಿಗೂ ಕೂಡ ತಿನ್ನೋದಕ್ಕೆ ಕಷ್ಟ ಇರುತ್ತೆ. ಆ ಥರ ಇರುವಂಥವರು ಕೂಡ ಬಹಳ ಶ್ರೀಮಂತಿಕೆ ಅನ್ನೋದು ಬಂದಿರುತ್ತೆ. ಅಂದರೆ ತಾಯಿಯ ಅನುಗ್ರಹ. ಈ ರೀತಿಯ ಪರಿಹಾರ ಮಾತ್ರ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಸುಖ ಸಂತೋಷ ಅನ್ನೋದು ಜಾಸ್ತಿ ಮಾಡುತ್ತೆ, ನೆಮ್ಮದಿ ಅನ್ನೋದು ಜಾಸ್ತಿ ಮಾಡುತ್ತೆ. ಇದನ್ನು ನೀವು ಈ ರೀತಿ ನಿಮ್ಮ ಮನೆಯ ಮೂಲೆಗಳಲ್ಲಿ ತೋರಿಸ್ಬಿಟ್ಟು ತದನಂತರ ಹಾಲಲ್ಲೇ ಇನ್ನೂ ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು, ಇದೆಲ್ಲ ಅಷ್ಟು ಬೇಗ ಉರಿಯೋದಿಲ್ಲ, ಸಾಧಾರಣವಾದಂಥ ಕರ್ಪೂರವನ್ನೇ ಹಾಕ್ಬಿಟ್ಟು ನೀವು ಉರಿಸಬಹುದು. ಇಲ್ಲಾಂದರೆ ಸ್ವಲ್ಪ ತುಪ್ಪವನ್ನು ಹಾಕಿ ಕೂಡ ಉರಿಸಬಹುದು. ಇದನ್ನು ಗುರುವಾರಗಳು, ಒಂದಷ್ಟು ಗುರುವಾರಗಳು ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ತಾ ಬನ್ನಿ. ಬಹಳ ದೊಡ್ಡ ಬದಲಾವಣೆ ಆಗುತ್ತೆ. ದರಿದ್ರ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೆಲ್ಲ ಕೂಡ ಚೇಂಜ್ ಆಗಿಬಿಡುತ್ತೆ ಮನೆಯಲ್ಲಿ. ಶ್ರೀಮಂತಿಕೆ ಅನ್ನೋದು ಜಾಸ್ತಿ ಬರುತ್ತೆ. ಕಡು ಬಡತನದಿಂದ ರಾಜಯೋಗ ಬರುತ್ತೆ. ರಾಜಯೋಗ ಬಂದಾಗ ನೀವು ಕೇಳಿದಂಥದ್ದು, ಬಯಸಿದಂಥದ್ದು ಎಲ್ಲವೂ ಸಿಗುತ್ತೆ. ಇಷ್ಟು ಸುಲಭವಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ತದನಂತರ ಇದನ್ನು ಏನು ಮಾಡಬೇಕು, ಹುರಿದಿರುವಂಥದ್ದೆಲ್ಲ ತಣ್ಣಗಾದ ಮೇಲೆ ಮಾರನೇ ದಿನ ಕೂಡ ನೀವು ಇದನ್ನು ತಗೊಂಡೋಗ್ಬಿಟ್ಟಿದೆ ತುಳಿದೇ ಇರುವ ಕಡೆ ಹಾಕಿ. ತುಂಬ ಜನ ಡಸ್ಟ್ಬಿನ್ ಇದೆ ಹಾಕ್ಬಿಡೋಣ ಅಂತ ಹಾಕೋಕೆ ಹೋಗ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆ ತಪ್ಪನ್ನು ಸೀದೆ ತಗೊಂಡೋಗಿ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇರುವ ಜಾಗಗಳಲ್ಲಿ ಹಾಕ್ಬಿಟ್ಟು ಬಂದಾಗ ಏನಾಗುತ್ತೆ ಅಂದರೆ, ಎಲ್ಲವೂ ಆ ಒಂದು ಕೆಟ್ಟ ಶಕ್ತಿ ಇರುತ್ತಲ್ವ, ಅದನ್ನೆಲ್ಲ ಎಳ್ಕೊಂಡಿರುತ್ತೆ, ಸುಟ್ಟು ಬೂದಿ ಮಾಡಿರುತ್ತೆ. ಅದು ಯಾರಿಗೂ ಕೂಡ ಏನೂ ಮಾಡ್ಕೊಳ್ಬಾರ್ದು, ಹಾನಿ ಮಾಡಬಾರ್ದು ಇನ್ನೊಬ್ಬರಿಗೆ. ಅದಕ್ಕೋಸ್ಕರ ಇದನ್ನು ನೀವು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬನ್ನಿ. ಇಷ್ಟು ಗುರುವಾರಗಳು ಅಂತ ಹೇಳಲ್ಲ, ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಎಷ್ಟು ವಾರಗಳಲ್ಲಾದರೂ ಮಾಡ್ಕೊಳ್ಬಹುದು. ಬದಲಾವಣೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ.